ಕಡೆ ನಿಮ್ಮ ತಂದೆಯವ್ರ ಮೊನ್ನೆ ಹೇಳಿದ ಮಾತು ಬಹಳ ಚರ್ಚೆಗೆ ಕಾರಣವಾಗಿರ್ತಕ್ಕಂಥದ್ದು. ಗಂಗಾ ಸ್ನಾನ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಬಡತನ ನಿವಾರಣೆ ಆಗುತ್ತೆ, ಅದು ಬಹಳ
ಆಗುತ್ತಾ? ಆಗುತ್ತಾ? ಅದಕ್ಕೆ ಏನಂದ್ರು ಬಿ ಜೆ ಪಿಯವರು ಹಿಂದೂ ವಿರೋಧಿ ಅಂತ. ನೋಡಿ, ನಮ್ಮ ದೇಶದಲ್ಲಿ ನಾಲ್ಕು ಪ್ರಮುಖ ಪ್ರಮುಖವಾದಂಥ ಧರ್ಮಗಳು ಹುಟ್ಟಿವೆ. ಯಾವ್ದ್ಯಾವುದು? ಬುದ್ಧಿಸಮು, ಜೈನಿಸಮು, ಸಿಕ್ಕಿಸಮು ಮತ್ತು ನಮ್ಮ ಕರ್ನಾಟಕದಲ್ಲಿ ಲಿಂಗಾಯತ ಧರ್ಮನೂ ಹುಟ್ಟಿದೆ, ಹೌದಾ ಇಲ್ಲ? ಇವೆಲ್ಲ ನಾಲ್ಕು ಧರ್ಮ ಹುಟ್ಟಿದ್ದು ಯಾವ ಧರ್ಮದ ವಿರುದ್ಧ, ಯಾವ ಆಚರಣೆ ವಿರುದ್ಧ, ಯಾವ ಗ್ರಂಥಗಳ ವಿರುದ್ಧ, ಯಾವುದರಲ್ಲಿ ಸಮಾನತೆ ಇರಲಿಲ್ಲ, ಯಾವುದರಲ್ಲಿ ಸ್ವಾಭಿಮಾನದ ಬದುಕಿರಲಿಲ್ಲ, ಅದ್ರ ವಿರುದ್ಧ ತಾನೇ ಹುಟ್ಟಿದ್ದು ನಾಲ್ಕು ಧರ್ಮಗಳು. ಅಂದರೆ ನಾವೆಲ್ಲನೂ ಆ್ಯಂಟಿ ನ್ಯಾಷನಲ್ಸಾ? ಅಂದರೆ ಬಸವಣ್ಣವರು ದೇಶದ್ರೋಹಿನಾ? ಅಂದರೆ ಬ ಬಸವಣ್ಣನವರು ಆ್ಯಂಟಿ ಹಿಂದೂನಾ? ಏನು ನಡೀತಾ ಇದೆ ರೀ? ಸ್ವಲ್ಪನ ಇವರಿಗೆಲ್ಲ ಕಾಮನ್ ಸೆನ್ಸ್ ಇದೆಯಾ? ಖರ್ಗೆ ಸಾಹೇಬರು ಭಾಳ ಸ್ಪಷ್ಟವಾಗಿ ಹೇಳಿದ್ದು, ನೀವು ಗಂಗಾ ಸ್ನಾನ ಮಾಡಿದ್ರೆ ನಿಮ್ಮ ಪಾಪ ತೊಳಿಲಿಕ್ಕಾಗಲ್ಲ. ಬರೇ ಗಂಗಾ ಸ ಗಂಗಾ ಅಷ್ಟೇ ಅಲ್ಲ, ದೇಶದ ಯಾವುದೇ ಪವಿತ್ರ ನದಿನಲ್ಲೂ ಕೂಡ ಇವರು ಹೋಗಿ ಡುಬ್ಕಿ ಹಾಕಿದ್ರೆ ಇವ್ರ ಪಾಪದ ಪರಿಹಾರ ಆಗೋದಿಲ್ಲ. ಬಡತನ ನಿರ್ಮೂಲನೆಗೆ ನಮಗೆ ಈ ಆಯವ್ಯಯದಲ್ಲಿ ನಾವು ದುಡಿತಾ ಇರೋದಕ್ಕೆ ರೊಕ್ಕ ಕೊಡ್ರಿ, ಸಾಕಾಗಿದೆ. ಅದು ಇದು ಬಿಟ್ಟು ನೀವು ಮಾತು ಎತ್ತಿದ್ರೆ ನೀವು ನೀವು ದೇಶದ್ರೋಹಿ, ಇವ್ರು ಯಾರ್ರೀ ನಮ್ಮ ದೇಶದ್ರೋಹಿ ಸರ್ಟಿಫಿಕೇಟ್ ಕೊಡೋಕ್ಕೆ? ಇವ್ರದ್ದೇನಿತ್ತು ಕೊಡುಗೆ ಅದು
ಅಲ್ಲ, ವಿವಾದ ಸ್ವರೂಪ ನೀಡಕ್ ಕೊಟ್ಟಾರ ಅಂತ ಬಿಜೆಪಿ ಅವರು ನಿಮ್ಮ ತಂದೆಯವ್ರ ಹೇಳಿಕೆಗೆ.
ಯಾವುದಕ್ಕೆ? ಅವರ ಕೆಲಸ ಏನಿದೆ? ನಿನ್ನೆ ಎಕನಾಮಿಕ್ ಸರ್ವೆ ರಿಪೋರ್ಟ್ ಬಂತಲ್ರಿ, ಅದು ಮುಚ್ಚಾಕ್ಲಿಕ್ಕೆ ಇವೆಲ್ಲ ಬೇಕಲ್ಲ. ಬಡತನ ಎಷ್ಟಿದೆ ಮುಚ್ಚಾಕ್ಲಿಕ್ಕೆ ಬೇಕು, ಇವತ್ತು ಆರ್ಥಿಕ ಪರಿಸ್ಥಿತಿ ಏನಾಗ್ತಾ ಇದೆ ಮುಚ್ಚಾಕ್ಲಿಕ್ಕೆ ಬೇಕು, ಚೈನಾ ಬಗ್ಗೆ ಮುಚ್ಚಾಕ್ಲಿಕ್ಕೆ ಬೇಕು, ಪಾಪ ಟ್ರಂಪ್ ಅವ್ರ ಇನ್ವಿಟೇಷನ್ನೂ ಕೊಟ್ಟಿಲ್ಲ, ಅದು ಮುಚ್ಚಾಕ್ಲಿಕ್ಕೆ ಬೇಕು. ಅದಕ್ಕೆ ಅಲ್ವಾ ಇದೆಲ್ಲ ನಡೀತಾ ಇರೋದು.
ಸರ್, ರಾಷ್ಟ್ರಪತಿಗಳ ಬಗ್ಗೆ ಸೋನಿಯಾ ಗಾಂಧಿ ಅವರು ಬಹಳ ಹಗುರಾಗಿ ಮಾತಾಡಿದ್ರು, ಟೀಕೆ ವ್ಯಕ್ತ.
ನೋಡಿ, ಅದು ಅದನ್ನು ಹೇಳ್ತಾ ಇಲ್ವಾ, ಎಕನಾಮಿಕ್ ಸರ್ವೇನ ಮುಚ್ಚಾಕ್ಲಿಕ್ಕೆ ಏನಂತ ಹೇಳಿದ್ರು? ಪಾಪ ಅವರು ಅಷ್ಟೊತ್ತು ನಿಂತಿದ್ದಾರೆ, ಅವರು ಕೂಡ ವಯಸ್ಸಾಗಿದೆ, ಒಬ್ಬ ರಾಷ್ಟ್ರಪತಿಗಳಿಗೆ ಅಷ್ಟೊಂದು ಭಾಷಣ ಮಾಡ್ಸೋದಂತ ಹೇಳುತ್ತಪ್ಪ ಇದು
ಅಲ್ಲೊಂದು ಪದ ಬಳಸ್ತಾರೆ, ಓವರ್ ಲೇಡಿ ಅಂತ.
ಪುವರ್ ಥಿಂಗ್ ಅಂತ ಹೇಳಿದ್ರೆ ಈಗ ಅಯ್ಯೋ ಪಾಪ ಅನ್ನಲ್ವ ನಾವು, ಹೌದಾ ಇಲ್ಲ? ಈಗ ಮಾನ್ಯ ಮುಖ್ಯಮಂತ್ರಿಗಳು ಮೂರುವರೆ ತಾಸು ಭಾಷಣ ಮಾಡಿದ್ರು ಹೋದ ಬಾರಿ ಬಜೆಟ್ ಸಂದರ್ಭದಲ್ಲಿ. ನಾವೆಲ್ಲ ಅರೆ ಪಾಪ ಮೂರುವರೆ ತಾಸು ನಿಂತಿರಿ, ಅದು ಇಂಗ್ಲೀಷ್ನಲ್ಲಿ ಅನುವಾದನೆ ಮಾಡ್ರಿ. ಯಾವ ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕ್ರಿ ನಾವು? ಯಾವ ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ಹೇಳಿ ನೀವೇ? ನಮ್ಮ ದೇಶದ ಸ್ಥಿತಿಗತಿ ಮೇಲ ಏನು ಇಂಥ ಇದ್ರ ಮೇಲೆ ಬಿ ಜೆ ಪಿ ಅವರಿಗೆ ಏನೂ ಸಿಗ್ತಾ ಇಲ್ಲ ಅಂತ ಇದಕ್ಕೆಲ್ಲ ಇಂಥ ಫಾಲ್ತು ಇದಕ್ಕೆ ಇವ್ರು ಕೊಡ್ತಾರೆ.
ಸರ್, ನಿನ್ನೆ ಕೆಲವೊಂದಿಷ್ಟು ಫೋಟೋಗಳನ್ನು ವೈರಲ್ ಮಾಡಿದ್ದಾರೆ.
ಸರ್ ಸರ್
ಯಾವ್ದ್ರಿ?
ಕೆಲವೊಂದು ಫೋಟೋಗಳನ್ನು ನಿನ್ನೆ ವೈರಲ್ ಮಾಡಿದ್ದಾರೆ.
ಯಾವುದು
ತಂದೆಯವರಿಂದ ತಂದೆಯವರು ಕೂತ್ಕೊಂಡು ನದಿಯಲ್ಲಿ ಕೂತ್ಕೊಂಡು
ನೋಡಿ, ಸಾರಿ, ಖರ್ಗೆ ಸಾಹೇಬ್ರದಾದಂಥ ಒಂದು ನಂಬಿಕೆ ಅವ್ರದ್ದಿದೆ.
ಇರಲಿ.
ಬುದ್ಧ ಬಸವ ತತ್ವವನ್ನು ನಂಬ್ತಾರೆ, ಸಂವಿಧಾನವನ್ನು ನಂಬ್ತಾರೆ ಅವರು. ಅಲ್ಲಿ ನಿಮ್ಮ ಹಿಂದೆ ನಿಂತಿರೋದು ಅವರು ಒಂದು ಹದಿನೈದು ಇಪ್ಪತ್ತು ವರ್ಷ ನಮ್ಮ ಕಡೆ ಕೆಲಸ ಮಾಡೋರು. ನಮ್ಮ ತಾಯಿಯವರು ಧಾರ್ಮಿಕರರ, ಅವ್ರ ಆಚರಣೆ ಅವರಿಗೆ, ಇವ್ರ ಆಚರಣೆ ಇವರಿಗೆ. ಅವ್ರ ಆಚರಣೆ ನಮ್ಮ ಮೇಲೂ ಹೀರಿಲ್ಲ, ನನ್ನ ಆಚರಣೆ ನಾನು ನನ್ನ ಮಕ್ಕಳ ಮೇಲೂ ಹೀರೋದಿಲ್ಲ.
Sir, Kumbh
As simple as that. ನಿಮ್ಮ ಭಕ್ತಿ ನಿಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಭಕ್ತಿ ಇರಬೇಕು, ಆಧ್ಯಾತ್ಮಿಕವಾಗಿರಬೇಕು, ನಿಮ್ಮ ಮನಃಶಾಂತಿಗಿರಬೇಕು. ಆದರೆ ಆ ಭಕ್ತಿ ವ್ಯಕ್ತಿ ಮೇಲೆ ಬಂದರೆ ಅವ್ರು ಸರ್ವಾಧಿಕಾರಿ ಆಗ್ತಾರಂತ. ಯಾರ ಬಗ್ಗೆ ಹೇಳಿದ್ರೆ ನೀವೇ ತಿಳ್ಕೊಳ್ಳಿ.
ಅಲ್ಲ ಸರ್, ಲಾಸ್ಟ್ ಈಗ
ಸರ್ ಕುಂಭ.
ಸರಿ, ಸಾಕಪ್ಪ.
ಇಡಿ ಮೋಡ ವಿಚಾರವಾಗಿ
E D is not in purview. Why is E D investigating MUDA? ಏನಕ್ಕೆ ಮಾಡ್ತಾ ಇದ್ದಾರೆ? Where is money laundering ಅಂತ ಏನಾದರೂ ಹೇಳಿದಾರಾ? ಏನೂ ಇಲ್ಲ. ಆಮೇಲೆ ಹೆಂಗೆ
ಮನಿ ಲಾಂಡ್ರಿಂಗ್ ನಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರ ಇದೆ ಅನ್ನೋ
Sir, what is role of E D, sir?
ಹೆಂಗೆ ಹೆಂಗೆ ಸಿ ಹೆಂಗೆ ಲೀಕ್ ಆಗ್ತಾ ಇದೆ ಇ ಡಿ ರಿಪೋರ್ಟು?
ರೀತಿ
ಈಗ ವಿಜೇಂದ್ರ ಅವ್ರದ್ದು ಕೂಡ ಅವರ ಅಫಿಡವಿಟ್ನಲ್ಲಿ ಇ ಸಿ ಆರ್ ಕಂಪ್ಲೇಂಟ್ ಇದೆ, ಅದು ಸಿಕ್ಕಿದೆಯಾ ನಿಮಗೆ? ಇಲ್ಲಿ ಇಷ್ಟೊಂದು ಜನ ಇದ್ದೀರಲ್ಲ, ನಿಮ್ಮ ಮೂಲಗಳಿಂದ ಒಬ್ಬರು ಜನ ಸಿಕ್ಕಿದೆಯಾ? ಮನಿ ಲಾಂಡ್ರಿಂಗ್ ಆ್ಯಕ್ಟು ವಿಜಯೇಂದ್ರ ಅವರ ಅಫಿಡವಿಟ್ ಮೇಲೆ ಇದೆ, ಒಪ್ತೀರಾ? Do you know the details? No. Siddaramaiah ಅವ್ರದ್ದೆಲ್ಲ ಹೆಂಗೆ ಆಚೆ ಬರ್ತಾ ಇದೆ? ಇದೆಲ್ಲನೂ ಕೂಡ ಪೂರ್ವ ನಿಯೋಜಿತ, ಪ್ರೀ ಪ್ಲ್ಯಾಂಡ್. ಇವ್ರು ಅಷ್ಟಿದ್ದಿದ್ರೆ ಬಿಡ್ತಾ ಇದ್ರೇನ್ರಿ? ಅಲ್ಲಿ ಇಬ್ರಿದಾರಲ್ಲ, ಕೂತಿದಾರಲ್ಲ.